ಹರೇ ಕೃಷ್ಣ, ನಮಸ್ತೆ. ಪ್ರಕೃತಿ ಮುನಿದರೆ ಅದ್ಯಾವ ಸಂಶೋಧನೆಗಳು ಏನು ಮಾಡಲು ಸಾಧ್ಯ? ಮಾನವನಿಗಿಂತ ಮರಗಳೇ ಶಾಂತಚಿತ್ತವಾಗಿವೆ ಎನಿಸುತ್ತಿದೆ. ಬಿಸಿಲು, ಮಳೆ, ಗಾಳಿ, ಚಳಿ ಎಲ್ಲವನ್ನೂ ಸಮನಾಗಿ ಸ್ವೀಕರಿಸಿ ಮಾನವನ ಜೀವನಕ್ಕೆ ಆಧಾರವಾಗಿ ನಿಂತುಕೊಳ್ಳುತ್ತವೆ. ಒಂದು ಪಕ್ಷಿ ತನ್ನ ಮಕ್ಕಳಿಗಾಗಿ ಎಲ್ಲಿಂದಲೋ ಹಣ್ಣುಗಳನ್ನು ತಂದು ಮಕ್ಕಳಿಗೆ ಕೊಟ್ಟು ಅದರ ಬೀಜವನ್ನು ಭೂಮಿಯ ಮೇಲೆ ಚೆಲ್ಲಿ ಆ ಬೀಜ ಭೂಮಿಯ ಗರ್ಭವನ್ನು ಹೊಕ್ಕು ಮಳೆ ಬಂದಾಗ ಮೊಳಕೆಯೊಡೆದು ಭೂಮಿಯ ಉದರವನ್ನು ಸೀಳಿ ಹೆಮ್ಮರವಾಗಿ ಬೆಳೆಯುತ್ತದೆ. ಮಾನವ ತನ್ನ ಸ್ವಾರ್ಥಕ್ಕೋಸ್ಕರ ಅದೇ ಮರವನ್ನು ಕಡಿದು ತನ್ನ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುತ್ತಿದ್ದಾನೆ. ಮಾನವನಿಗೆ ಇದು ಅರ್ಥವಾಗುತ್ತಿಲ್ಲ. ಮರವನ್ನು ಕಡಿದು ಮನೆಯನ್ನು ಕಟ್ಟಿ ತನ್ನ ಸ್ಮಶಾನವನ್ನು ತಾನೇ ನಿರ್ಮಿಸಿ ಅದರಲ್ಲೇ ವಾಸ ಮಾಡುತ್ತಿದ್ದಾನೆ. ಒಂದು ಬಾರಿ, ಒಂದೇ ಒಂದು ಬಾರಿ ನಿಮ್ಮ ಮನೆಯ ಛಾವಣಿಯಲ್ಲೋ ಅಥವಾ ಹತ್ತಿರದ ಕಾಡು ಪ್ರದೇಶದಲ್ಲಿ ನಿಂತುಕೊಂಡು ವಿಶಾಲ ಹೃದಯದಿಂದ ಕಣ್ಣು ತುಂಬ ಪ್ರಕೃತಿಯನ್ನು ನೋಡಿ. ಅದರಲ್ಲಿ ಸಿಗುವ ಆನಂದ ಊಹಿಸಲು ಕೂಡ ಸಾಧ್ಯವಿಲ್ಲ. ಮಾಸ್ಕ್ ಒಂದು ನೆಪವಷ್ಟೇ. ನಾವು ಪ್ರಕೃತಿಗೆ ಮುಖವನ್ನು ತೋರಿಸುವ ಯೋಗ್ಯತೆಯನ್ನು ಕಳೆದುಕೊಂಡಿದ್ದೇವೆ. ಕೆಲವು ಮೂಢ ವ್ಯಕ್ತಿಗಳು ಶಾಶ್ವತವಾಗಿ ಭೂಮಿಯ ಮೇಲೆ ಇರುತ್ತೇವೆ ಎನ್ನುವ ಹಾಗೆ ನಡೆದುಕೊಳ್ಳುತ್ತಿರುತ್ತಾರೆ. ರೋಗ ರುಜಿನಗಳು ಬಂದರೆ ಹತ್ತಿರ ಸುಳಿದರೆ ತಾವೇ ಸ್ಮಶಾನ ಸೇರುತ್ತಾರೇನೋ ಎನ್ನುವ ಹಾಗೆ ನಡೆದುಕೊಳ್ಳುತ್ತಾರೆ. ಪಂಚಮಹಾಭೂತಗಳಿಂದ ತುಂಬಿದ ಮಾನವನೇ ಹೀಗೆ ಮಾಡುತ್ತಿರುವಾಗ ಪ್ರಕೃತಿ ಕೋಪ ಮಾಡಿಕೊಳ್ಳುವುದರಲ್ಲಿ ತಪ್ಪೇನಿದೆ? ಪ್ರಕೃತಿಗೆ ನಾವು ಒಂದು ಕೊಟ್ಟರೆ ಆ ಪ್ರಕೃತಿ ನಮಗೆ ನಾಲ್ಕು ಪಟ್ಟು ಕೊಡುತ್ತದೆ ಎನ್ನುವುದಕ್ಕೆ ಇವತ್ತಿನ ದಿನಗಳೇ ಉದಾಹರಣೆಗಳು. ಪ್ರಕೃತಿಯನ್ನು ತಾಯಿ ಥರ ನೋಡಿದಾಗ ಯಾವ ಹಾನಿಯೂ ಆಗುವುದಿಲ್ಲ. ರೋಗ ಬಂದ ವ್ಯಕ್ತಿಯನ್ನು ಕೇವಲವಾಗಿ ನೋಡದೆ ನಿಮ್ಮ ನುಡಿಮುತ್ತುಗಳಿಂದ ಅವರ ಮನಸ್ಸಿಗೆ ಧೈರ್ಯ ಹೇಳಿ. ಅದನ್ನು ಮಾಡಲು ನಿಮ್ಮಿಂದ ಆಗಲಿಲ್ಲವಾದಲ್ಲಿ ಸುಮ್ಮನಿದ್ದು ಬಿಡಿ. ನೀವು ಎಷ್ಟು ಭಯಪಟ್ಟುಕೊಂಡು ದೂರ ಸರಿಯುತ್ತೀರೋ ಅದು ನಿಮ್ಮನ್ನೇ ಆವರಿಸಿಕೊಳ್ಳುತ್ತದೆ. ಹರೇ ಕೃಷ್ಣ, ನಮಸ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.